ಓಂ ಶ್ರೀ ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ,
All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತೊಂದು ಕಟ್ಟು ಗರಿಕೆಯನ್ನೇ ಯಾಕೆ ಗಣೇಶನಿಗೆ ಅರ್ಪಿಸಬೇಕು? ಆಯಾ ದೇವರಿಗೆ ಪ್ರಿಯವಾದ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಿಕೊಂಡು ಪೂಜಿಸುವ ಸಂಪ್ರದಾಯವಿದೆ. ಗಣೇಶನನ್ನು ಪೂಜಿಸುವಾಗ ಮೋದಕ, ಗರಿಕೆ ಇತ್ಯಾದಿ ವಸ್ತುಗಳನ್ನು ಬಳಸಲಾಗುತ್ತದೆ. ಅದರಲ್ಲೂ ಗಣೇಶನ ಪೂಜೆಯಲ್ಲಿ ಮೋದಕಕ್ಕೆ ಹೆಚ್ಚು ಮಹತ್ವವಿದೆ. ಗಣೇಶನಿಗೆ ಪೂಜೆಯಲ್ಲಿ ಗರಿಕೆಯನ್ಯಾಕೆ ಅಪ್ ಅರ್ಪಿಸಲಾಗುತ್ತದೆ, ಗಣೇಶನಿಗೆ ಗರಿಕೆಯನ್ನು ಅರ್ಪಿಸುವುದರ ಪ್ರಯೋಜನಗಳೇನು ಅಂತ ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬುಧವಾರದ ದಿನವನ್ನು ಗಣಪತಿ ಪೂಜೆಗೆ ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಭಕ್ತರು ಈ ದಿನ ಗಣೇಶನನ್ನು ಪೂಜಾ ಕೈಂಕರ್ಯಗಳೊಂದಿಗೆ ಪೂಜಿಸುತ್ತಾರೆ. ಗಣಪತಿಯನ್ನು ಪೂಜಿಸುವಾಗ ಆತನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ಆತನ ಅನುಗ್ರಹ ಶೀಘ್ರದಲ್ಲೇ ನಿಮಗೆ ದೊರೆಯುತ್ತದೆ. ಗಣಪತಿಯ ಆಶೀರ್ವಾದವನ್ನು ಯಾವ ವ್ಯಕ್ತಿ ಪಡೆ ಪಡೆದುಕೊಂಡಿರುತ್ತಾನೋ ಅವನು ತನ್ನ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಕಷ್ಟಗಳು ಆ ವ್ಯಕ್ತಿಯ ಹತ್ತಿರ ಕೂಡ ಸುಳಿಯುವುದಿಲ್ಲ. ಬುಧವಾರದ ದಿನದಂದು ಗಣಪತಿಗೆ ಏನನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದು ಉತ್ತಮ ಎಂಬುದನ್ನು ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಯಾವುದೇ ದೇವರನ್ನು ಮತ್ತು ದೇವತೆಯನ್ನು ಪೂಜಿಸುವಾಗ ನಾವು ಅವರಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುತ್ತೇವೆ. ಉದಾಹರಣೆಗೆ ವಿಷ್ಣು ದೇವನನ್ನು ಪೂಜಿಸುವ ತುಳಸಿ ದಳಗಳನ್ನು, ಶಿವನನ್ನು ಪೂಜಿಸುವಾಗ ಬಿಲ್ವಪತ್ರೆಯನ್ನು, ಹೀಗೆ ವಿವಿಧ ಎಲೆಗಳನ್ನು ಬಳಸುತ್ತೇವೆ. ಅದೇ ರೀತಿ ಗಣಪತಿಯನ್ನು ಪೂಜಿಸುವಾಗ ದುರ್ವಾ ಅಥವಾ ಗರಿಕೆ ಹುಲ್ಲುಗಳನ್ನು ಆತನಿಗೆ ಅರ್ಪಿಸುವ ಬೇಕನ್ನುವ ನಿಯಮವೂ ಇದೆ. ದುರ್ವಾ ಹುಲ್ಲುಗಳನ್ನು ಅರ್ಪಿಸದೆ ಮಾಡಿದ ಗಣಪತಿ ಪೂಜೆಯನ್ನು ಅಪೂರ್ಣವೆಂದು ಹೇಳಲಾಗುತ್ತದೆ. ಗಣಪತಿಗೆ ದುರ್ವಾ ಹುಲ್ಲನ್ನು ಅರ್ಪಿಸುವುದಕ್ಕೂ ಅದರದ್ದೇ ಆದ ನಿಯಮವಿದೆ. ಮನಬಂದಂತೆ ಇದನ್ನು ಗಣೇಶನಿಗೆ ಪೂಜೆಯಲ್ಲಿ ಅರ್ಪಿಸಿದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಬುಧವಾರ ದಿನದಂದು ಗಣಪತಿಯನ್ನು ಪೂಜಿಸುವಾಗ ಆತನಿಗೆ ಇಪ್ಪತ್ತೊಂದು ಕಟ್ಟು ದುರ್ವಾ ಹುಲ್ಲನ್ನು ಅರ್ಪಿಸಬೇಕು. ಈ ಇಪ್ಪತ್ತೊಂದು ಕಟ್ಟು ದುರ್ವಾ ಹುಲ್ಲನ್ನು ಗಣಪತಿಗೆ ಅರ್ಪಿಸುವುದರಿಂದ ನಿಮಗೆ ಏನೆಲ್ಲ ಪ್ರಯೋಜನಗಳು, ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ ಎನ್ನುವ ನಂಬಿಕೆ.
ಇನ್ನು ಗಣೇಶನಿಗೆ ಗರಿಕೆ ಯಾಕೆ ಅರ್ಪಿಸಬೇಕು ಅಂತೀರಾ? ಅದಕ್ಕೆ ಇಲ್ಲಿದೆ ಉತ್ತರ. ಗಣೇಶನಿಗೆ ದುರ್ವಾ ಅಥವಾ ಗರಿಕೆ ಯಾಕೆ ಇಷ್ಟವೆಂದು ನೀವು ಕೇಳಬಹುದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಕೂಡ ಇರುತ್ತೆ. ಗಣೇಶನಿಗೆ ಗರಿಕೆ ಹುಲ್ಲು ಇಷ್ಟವಾಗುವ ಹಿಂದೆ ಒಂದು ಕತೆ ಇದೆ. ಈ ಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸನಿದ್ದನು. ಅವರು ಭೂಮಿಯ ಮೇಲೆ ಎಲ್ಲೆಡೆ ಅಶಾಂತಿ ಸೃಷ್ಟಿಸಿದ್ದ ರಾಕ್ಷಸನು ತನ್ನ ಹಸಿವು ನೀಗಿಸಿಕೊಳ್ಳಲು ಖುಷಿಗಳನ್ನು ನುಂಗುತ್ತಿದ್ದನು. ಅನಲಾಸುರ ಎಂಬ ರಾಕ್ಷಸನ ಭಯವು ತುಂಬಾ ಹೆಚ್ಚಾಯಿತು. ಈ ವೇಳ ದೇವತೆಗಳು ಅವನನ್ನು ತಡೆಯಲು ಸಮರ್ಥರಾದಾಗ ಎಲ್ಲಾ ಋಷಿಗಳು ಮತ್ತು ದೇವತೆಗಳು ಒಟ್ಟುಗೂಡಿ ಪಾರ್ವತಿ ನಂದನದ ಬಳಿಗೆ ಬಂದು ಅನಲಾಸುರದಿಂದ ಮುಕ್ತಿ ಕೇಳಿದರು. ಗಣೇಶನಿಗೆ ಅನಲಾಸುರನ ಮೇಲೆ ಅತಿಯಾದ ಕೋಪ ಬಂದಿತು. ಅವನನ್ನು ಏನೇ ಮಾಡಿದರೂ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದನ್ನು ಕಂಡು ಗಣೇಶನು ಆತನನ್ನು ನುಂಗುತ್ತಾನೆ. ಇದರಿಂದ ಗಣೇಶನಿಗೆ ಹೊಟ್ಟೆಯಲ್ಲಿ ಉರಿ ಕಾಣಿಸಿಕೊಂಡಿತು. ಆಗ ಕಶ್ಯಪ ಋಷಿಯ ಗಣಪತಿಯ ತೊಂದರೆಗಳನ್ನು ಹೋಗಲಾಡಿಸಲು ಇಪ್ಪತ್ತೊಂದು ಗರಿಕೆ ಗಂಟುಗಳನ್ನು ತಿನ್ನಲು ನೀಡಿದರು. ಅದರ ನಂತರ ಗಣೇಶನ ಹೊಟ್ಟೆಯ ಉರಿ ಕಡಿಮೆ ಆಯಿತು. ಅಂದಿನಿಂದ ಗಣೇಶನಿಗೆ ಗರಿಕೆ ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ ಎನ್ನುವ ನಂಬಿಕೆ. ನಾವು ಗರಿಕೆ ಅರ್ಪಿಸುವಾಗ ಇದೆಲ್ಲ ಗಮನದಲ್ಲಿಟ್ಟುಕೊಳ್ಳಬೇಕು. ಗಣಪತಿ ಪೂಜೆಯಲ್ಲಿ ಗರಿಕೆಯನ್ನು ಆತನಿಗೆ ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಗಣಪತಿಗೆ ಗರಿಕೆಯನ್ನು ಅರ್ಪಿಸುವಾಗ ನಾವು ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಗರಿಕೆಯನ್ನು ಯಾವಾಗಲೂ ಸ್ವಚ್ಛವಾದ ಸ್ಥಳದಲ್ಲಿ ಇಟ್ಟುಕೊಂಡಿರಬೇಕು. ದೇವಸ್ಥಾನದ ಅಂಗಳದಲ್ಲಿರುವ ಅಥವಾ ಮನೆಯ ತೋಟದಲ್ಲಿರುವ ಗರಿಕೆಯನ್ನು ಮಾತ್ರ ಗಣೇಶನಿಗೆ ಅರ್ಪಿಸಬೇಕು. ಗರಿಕೆಯನ್ನು ಕಿತ್ತ ನಂತರ ಶುದ್ಧವಾದ ನೀರಿನಿಂದ ತೊಳೆದು ಇಪ್ಪತ್ತೊಂದು ಗಂಟುಗಳನ್ನು ಕಟ್ಟಿ ನಂತರವೇ ಗಣೇಶನಿಗೆ ಅರ್ಪಿಸಬೇಕು. ಗಣೇಶನಿಗೆ ಗರಿಕೆ ಅರ್ಪಿಸುವುದರ ಪ್ರಯೋಜನವೇನು ಅಂದರೆ, ಗಣೇಶನಿಗೆ ಗರಿಕೆ ಅರ್ಪಿಸುವುದರ ಪಾಪಗಳು ಕಳೆದು ಪುಣ್ಯ ದೊರೆಯ ದೊರೆಯುತ್ತದೆ. ಜೀವನದ ಪ್ರತಿಯೊಂದು ಕಷ್ಟಗಳು ದೂರ ಆಗುತ್ತವೆ. ಬಯಸಿದ ಜೀವನ ಸಂಗಾತಿಯನ್ನು ಪಡೆಯಬಹುದು. ಹಣಕಾಸಿನ ಸಮಸ್ಯೆಗಳು ದೂರಾಗುತ್ತದೆ ಅಂತ ನಂಬಿಕೆ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಮಾಡಿದ್ರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.